ಯುಗಾದಿಯ ಎಕ್ಸಿಬಿಷನ್ ಮತ್ತೆ ಸೇಲ್ ಇವತ್ತಿಂದ ಶುರುವಾಗಿದೆ. ಈ ಎಕ್ಸಿಬಿಷನ್ ಅನ್ನ ಅದು ನಮ್ದು ಯಾವುದೋ ಪೂರ್ವ ಜನ್ಮದ ಪುಣ್ಯ, ಹೊರನಾಡು ಧರ್ಮದರ್ಶಿಗಳಾದ ಧರ್ಮಕರ್ತೃಗಳಾದ ಶ್ರೀ ಭೀಮೇಶ್ವರ ಜೋಶಿ ಅವರು ಮತ್ತೆ ಶ್ರೀಮತಿ ರಾಜಲಕ್ಷ್ಮಿ ಡಿ ಜೋಶಿ ಅವರು ಆಗಮಿಸಿದ್ದಾರೆ. ಅವರ ಅಮೃತ ಹಸ್ತದಿಂದ ಈಗ ಈ ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ಆ, ಈ ವಿಷಯ ತುಂಬಾ ತುಂಬಾ ಖುಷಿಯ ವಿಚಾರ. ಅವರು ದೇವರು ಹೇಳಿ ಕಳಿಸ್ದಂಗೆ ಕರೆಕ್ಟ್ ಟೈಮಿಗೆ ಬಂದಿದ್ದಾರೆ. ನಮ್ಮ ಜೋಶಿ ದಂಪತಿಗಳಿಗೆ ಗಾಯತ್ರಿ ಜ್ಯುವೆಲರ್ಸ್ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ವಂದಿಸ್ತಾ, ಗಾಯತ್ರಿ ಆಭರಣ ಮಳಿಗೆಯಲ್ಲಿ ಯುಗಾದಿ ಹಬ್ಬದ ಒಂದು ಸಂಭ್ರಮದ ಶುಭ ದಿನವನ್ನು ಚಿಂತನೆ ಮಾಡಿ ಸಾಂಪ್ರದಾಯಿಕ ಈ ಬೆಳ್ಳಿ ಬಂಗಾರಗಳ ಆಭರಣಗಳ ಒಂದು ವಸ್ತು ಪ್ರದರ್ಶನದ ಕಾರ್ಯಕ್ರಮವನ್ನು, ಮಾರಾಟದ ಒಂದು ವಿಶೇಷವಾದಂಥ ವ್ಯವಸ್ಥೆಯನ್ನು ಐದು ದಿನಗಳ ಕಾಲ ಇವತ್ತು ಈ ಸಂಸ್ಥೆಯ ಮಾಲೀಕರು ಅನಂತಾಚಾರ್ಯ ಅವರ ಕುಟುಂಬ ಮತ್ತು ಸಿಬ್ಬಂದಿಗಳು ಸೇರಿ ಇವತ್ತು ಇಲ್ಲಿ ಪ್ರದರ್ಶನವನ್ನು ಉದ್ಘಾಟನೆ ಮಾಡಿಸುವಂಥ ವ್ಯವಸ್ಥೆಗೆ ಅನಿರೀಕ್ಷಿತವಾಗಿ ನಾವು ಕ್ಷೇತ್ರ ವತಿಯಿಂದ ಇಲ್ಲಿಗೆ ಬರುವಂತೆ ಆಯಿತು. ಯೋಗ ಯೋಗ ಅವನ ಯಾವುದೇ ವಿಶೇಷವಾದಂಥ ಕಾರ್ಯಚಟುವಟಿಕೆಗಳು ಈ ಆಭರಣದಲ್ಲಿ ಈ ಮಳಿಗೆಯಲ್ಲಿ ಆಗ್ತಾ ಇದ್ದರೆ ಅದಕ್ಕೆ ಜಗನ್ಮಾತೆ ನಮ್ಮನ್ನು ಕಳಿಸಿಕೊಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಅದೇ ರೀತಿಯಾಗಿ ಇವತ್ತು ಕೂಡ ಅನಿರೀಕ್ಷಿತವಾಗಿ ಬಂದಿದ್ದೇವೆ. ಈ ಸಂಭ್ರಮ ಇತ್ಯೋಪಶವಾಗಿರುವಂಥ ಶ್ರೇಯಸ್ಸನ್ನು ಕೊಡಲಿ, ಸಂಭ್ರಮವನ್ನು ಕೊಡಲಿ, ಸಂಸ್ಥೆ ಇನ್ನೂ ಊರ್ಧ್ವಮುಖವಾಗಿ ಬೆಳೀತಕ್ಕಂಥ ಎಲ್ಲ ಭಾಗ್ಯಗಳನ್ನು ಜಗನ್ನನಿ ಅನುಗ್ರಹಿಸಲಿ.
ಗ್ರಾಹಕರಿಗೆ ಅವರ ಅಪೇಕ್ಷೆಗೆ ಅನುಗುಣವಾಗಿರ್ತಕ್ಕಂಥ ಗುಣಮಟ್ಟದ ಬಂಗಾರ ಮತ್ತು ಬೆಳ್ಳಿಯ ಆಭರಣಗಳನ್ನು ಪಡೆದುಕೊಳ್ಳುವಂತಹ ಸದಾವಕಾಶ ಮತ್ತು ಅವರಿಗೂ ಮತ್ತು ಸಂಸ್ಥೆಗೂ ಇರ್ತಕ್ಕಂಥ ಒಂದು ಅವಿನಾಭಾವದ ಸಂಬಂಧ ಇನ್ನಷ್ಟು ಸಮೃದ್ಧಿ ಆಗಲಿ, ಇನ್ನಷ್ಟು ಯಶಸ್ವಿಯ ಪಥದಲ್ಲಿ ಸಾಗ್ತಕ್ಕಂಥ ವ್ಯವಸ್ಥೆ ಆಗಲಿ. ಈ ಭಾಗದ ಎಲ್ಲ ಗ್ರಾಹಕರ ಪ್ರೀತಿ ವಿಶ್ವಾಸವನ್ನು ಇನ್ನೂ ಇಮ್ಮಡಿಯಾಗಿ ಗಳಿಸ್ತಕ್ಕಂಥ ಭಾಗ್ಯ ಸಂಸ್ಥೆ, ಸಂಸ್ಥೆಯ ಮಾಲೀಕರಿಗೆ, ಸಂಸ್ಥೆಯ ಸಿಬ್ಬಂದಿಗಳಿಗೆ ಎಲ್ಲ ರೀತಿಯಲ್ಲೂ ಕೂಡ ನಿರಂತರವಾಗಿ ನಿರಂತರವಾಗಿ ಅದು ಪಡೆಯುವ ವ್ಯವಸ್ಥೆ ಆಗಲಿ ಅಂತ ಹೇಳಿ ಶುಭಾಶಯವನ್ನ, ಶುಭಾಶೀರ್ವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಬೇರೆ ಬೇರೆ ಕಡೆ ಯಾವ್ಯಾವ ಕಡೆ ಬರುತ್ತೆ ಹೇಳಿ.
ಭಾರತೀಯ ಸಾಂಪ್ರದಾಯಿಕ ಎಲ್ಲ ಶೈಲಿಯ ಆಭರಣಗಳು ಪ್ರದರ್ಶನ
ಆಭರಣಗಳನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅವರವರ ಅನುಗುಣ ಅಪೇಕ್ಷೆಗೆ ಅನುಗುಣವಾಗಿ ಖರೀದಿ ಮಾಡುವ ಅವಕಾಶ. ಬಹುಶಃ ಅದಕ್ಕೆಲ್ಲ ಕೆಲವು ರಿಯಾಯಿತಿಗಳು ಇವೆಲ್ಲ
ಇದೆ, ಹೌದು, ಇದಾವೆ.
ಹಬ್ಬದ
ಹಬ್ಬದ ರಿಯಾಯಿತಿಗಳನ್ನು ಕೂಡ ಎಲ್ಲ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ.
ಐದು ದಿನ ಹಬ್ಬದ.
ಗ್ರಾಹಕರು ತಮ್ಮ ಅಪೇಕ್ಷೆಗೆ ಅನುಗುಣವಾಗಿ ಈ ಒಂದು ಸುಸಂದರ್ಭವನ್ನು ಸದುಪಯೋಗ ಮಾಡಿಕೊಳ್ಬೇಕು ಅನ್ನುವಂಥದ್ದು ಅನಂತಾಚಾರ್ಯ ಮತ್ತು ಅವರ ತಂಡದ ಅಪೇಕ್ಷೆಯಾಗಿದೆ. ಅದು ಯಶಸ್ವಿಯಾಗಿ ಸಂಪನ್ನವಾಗಿದೆ.
ನಮ್ಮ ಈ ಕಾರ್ಯ ಯಶಸ್ವಿಯಾಗಿ ಉದ್ಘಾಟಿಸಿದ ಮತ್ತೆ ನಮ್ಮೆಲ್ಲರಿಗೂ ಆಶೀರ್ವಚನ ನೀಡಿದ ಆ, ಧರ್ಮಕರ್ತೃಗಳಾದ ಭೀಮೇಶ್ವರ ಜೋಶಿ ಮತ್ತು ಆ, ರಾಜಲಕ್ಷ್ಮಿ ಜೋಶಿ ಅವರಿಗೆ ಸಂಸ್ಥೆಯ ಪರವಾಗಿ ಅನಂತ ಅನಂತ ವಂದನೆಗಳು.
ಒಳ್ಳೆ ಶುಭವಾಗಲಿ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.